ಈಗ ಏನಾರ ಆಯ್ತಂದ್ರ ನಿಮ್ಮ ಮೇಲೆ ಬರ್ತದ ಅದು. ಪೊಲೀಸರು ಏನ್ ಮಾಡಿದ್ರ ಅಂತೇಳಿ ಅವು ಯಾರು ಬೆಂಕಿ ಹಚ್ಚಿದ್ರಂದ್ರ ಒಂದ್ ಆಟೋಕ್ ಏನಾರ.
ಇವತ್ತು ಸ್ವಯಂ ಘೋಷಿತ ಬಂದ್ ಇರುವುದರಿಂದ ಎಲ್ಲ ಆಟೋ ಮಾಲೀಕರು ಆಟೋದವ್ರಿಗೆ ರಿಕ್ವೆಸ್ಟ್ ಮಾಡಲಾಗಿದೆ, ತಾವೆಲ್ಲರೂ ಇವತ್ತು ಬಂದ್ ಮಾಡಿ ಸಹಕರಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದಾದ್ರೂ ಕೂಡ ನೀವು ರಸ್ತೆ ಮೇಲೆ ಇಳಿತಾ ಇದ್ದೀರಿ. ಯಾವುದೇ ಅನಾಹುತಗಳಾದ್ರೆ, ಯಾರೇ ಹುಡುಗರು ಇದು ಮಾಡಿದ್ರೆ ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಿ. ಒಂದ್ ಸ್ವಲ್ಪ ಸಹನೆಯಿಂದ ಇವತ್ತೊಂದ್ ದಿವ್ಸ ಬಂದ್ ಮಾಡಿದ್ರೆ ಏನೂ ಆಗಂಗಿಲ್ಲ. ಮುಂದೆ ಅಲ್ಲಿ ಪ್ರಾಬ್ಲಮ್ ಅದ. ಏ ತಮ್ಮ, ಏ ಹೇಳ್ರಂಗ, ಎಲ್ಲ ಆಟೋ ಯೂನಿಯನ್ಗಳು ಸಹಕಾರ ಮಾಡಿವೆ. ಎಲ್ಲ ಆಟೋ ಯೂನಿಯನ್ಗಳು ನಮಗೆ ಸಾಥ್ ನೀಡಿವೆ. सब ऑटो वालों को रिक्वेस्ट किया गया है कि आज ऑटो बंद करके सहकार करे, तो तमाम आप ऑटो वालों से आज के दिन खंडन करते हुए आपका ऑटो बंद करे, ऐसा ऐलान है। वहां आगे सब लड़के जमा हुए हैं, तो तमाम लोग ऑटो बंद करके सहकार करें। आज एक दिन का कुछ नहीं होता, बंद करो। ए, आज एक दिन बंद करो जी। क्या पुलिस समझता नहीं क्या? ए काका, ನಿನಗೆ ಕೈ ಮುಗಿದು ಎಲ್ಲಾರ್ಗು ಹೇಳೀವಿ, ಮತ್ತ ತಿಳಿಯಂಗಿಲ್ಲ.
ದಯವಿಟ್ಟು ಆಟೋಗಳು ಬಂದ್ ಮಾಡ್ಬೇಕು. ಏನಾದ್ರೂ ಕಾರಣಕ್ಕೆ ಆಟೋ ಚಾಲನೆ ಮಾಡಬಾರ್ದು ಅಂತ ಹೇಳಿ ಕೇಳ್ಕೊತಾ ಇದೀವಿ. ಆಟೋಗಳು ಬಂದ್ ಮಾಡದಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆಗಾರರು. ಇವತ್ತು ವಿಜಯಪುರ ಬಂದ್ ಕರೆ ನೀಡಲಾಗಿದೆ. ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಬೇಕು. ಆಟೋಗಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೀವೇ ಹೊಣೆಗಾರರು ಆಗ್ತೀರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಆಟೋಗಳು ನೀವು ಬಂದ್ ಮಾಡ್ಬೇಕು. ಬಂದ್ ಮಾಡದಿದ್ರೆ ಏನೋ ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆಗಾರರು ಹಾಕಿರಿ. ಆಟೋಗಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆಗಾರ ಹಾಕಿರಿ. ದಯವಿಟ್ಟು ಬಂದ್ ಬಂದಿರೋದ್ರಿಂದ ನೀವು ಆಟೋದವ್ರು ಬಂದ್ ಮಾಡದೇ ಇದ್ರೆ ಮುಂದೆ ಆಗುವಂತ ಅನಾಹುತಗಳಿಗೆ ನೀವೇ ಕಾರಣ ಆಗ್ತೀರಾ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದೀವಿ. ಯಾಕಪ್ಪ ಅಂತ ಹೇಳಿದ್ರೆ ವಿಜಯಪುರ ಬಂದ್ ಕರೆ ನೀಡಲಾಗಿದೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತದ. ಆದ್ರೂ ಕೂಡ ಆಟೋಗಳು ನಡೀತಾ ಇದಾವು. ಆಟೋಗಳು ಬಂದ್ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದೀವಿ. ದಯವಿಟ್ಟು ಆಟೋದವರು ನೀವು ಆಟೋಗಳು ಬಂದ್ ಮಾಡಿದ್ರೆ ಏನೋ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೀವೇ ಹೊಣೆಗಾರರು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಮಾಡ್ಬೇಕು.
ಬಂದ್ ಮಾಡೋದು ಆಟೋ.
ದಯವಿಟ್ಟು ಆಟೋದವರು ಬಂದ್ ಮಾಡ್ಬೇಕು.
ಏ ಬಂದ್ ಮಾಡ್ರು ನಡ್ರಿ.
ನೀವು ಬಂದ್ ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆಗಾರರು. ಅದಕ್ಕೆ ಬೆಂಕಿ ಹಚ್ಚಿದ್ರೆ ಹೊಣೆಗಾರ ನೀವೇ ಇರ್ತೀರಿ. ಆಟೋದವರು ನಿಮ್ಮಲ್ಲಿ ಕೇಳ್ಕೊತಾ ಇದೀವಿ, ನಾವು ಬಂದ್ ಮಾಡೋರು ನಿಮ್ಗೆ ಏನು ಮಾಡಂಗಿಲ್ಲ. ಆದ್ರೆ ಯಾರಾದ್ರೂ ಕಿಡಿಗೇಡಿಗಳು ಬಂದು ನಿಮ್ಮ ಆಟೋ ಕಲ್ಲು ಹೊಡೆದ್ರು ಅಥವಾ ಬೆಂಕಿ ಹಚ್ಚಿದ್ರಪ್ಪ ಅಂದ್ರೆ ಅದಕ್ಕೆ ಹೊಣೆಗಾರ ನೀವು ಹಾಕಿರಿ. ವಿಜಯಪುರ ಬಂದ್ ಕರೆ ನೀಡಲಾಗಿದೆ. ದಯವಿಟ್ಟು ನಮ್ಮೊಂದಿಗೆ ಸಹಕರಿಸ್ಬೇಕು ಆಟೋದವರು. ಆಟೋದವ್ರು ನೀವು ಸಹಕರಿಸದಿದ್ರೆ ನಿಮ್ಮ ಆಟೋಕ್ಕೆ ಏನಾದ್ರು ಅನಾಹುತ ಆದ್ರೆ ಅದಕ್ಕೆ ನೀವೇ ಕಾರಣೀಭೂತರು ಅಂತೇಳಿ ನಾವು ಕೇಳ್ಕೊತಾ ಇದೀವಿ.